ಹಾಯ್, ಹಲೋ, ನಮಸ್ಕಾರ, good morning, welcome back my YouTube channel. ಎಂಚ ಉಲ್ಲರ್ ಮಾತೆರ್ಲ? ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲೆ. ಡೈಲಿ ರೊಟೀನ್ ವ್ಲಾಗಿಗೆ ಮಾತೆರಿಗ್ಲ thank you so much. ಈ ವ್ಲಾಗ್ ಮಾತ ತೂವೊಂದುಲ್ಲೆರ್. ಅಂಚನೆ ಏರ್ ನನ್ನಲ ಸಬ್ಸ್ಕ್ರೈಬ್ ಆತಿಜರ್, ಪ್ಲೀಸ್ ಎನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಲೆ. ಡೈಲಿ ರೊಟೀನ್ನ ಸ್ಟಾರ್ಟ್ ಮಲ್ಪುಗ. ಮಸ್ತ್ ಜನ ಡೈಲಿ ರೊಟೀನ್ಲ ಇಷ್ಟ ಮಂತೊಂದುಲ್ಲೆರ್. ಇಂಚನೆ ವ್ಲಾಗ್ಸ್ ತೂವೊಂದಿಪ್ಪುಲೆ, ಎಂಡ್ ಮುಟ್ಟ ಓಲ ಸ್ಕಿಪ್ ಮಲ್ಪೊಡ್ಚಿ. Thank you. ಇನಿತ ಲಾಗ್ಡ್ ನಿಕ್ಲೆಗ್ ಒಂಜಿ Special ರೆಸಿಪಿನ್ ಶೇರ್ ಮಲ್ಪೊಡು ಪಂದುಲ್ಲ. ಈ ರೆಸಿಪಿ ಏರೆಗ್ ಮಾತ ಗೊತ್ತುಂಡು ಎಂಕ್ ಗೊತ್ತುಜ್ಜಿ. ಸೊ ಇಂತ ಲಾಗ್ ಶೇರ್ ಮಲ್ಪುವೆ ತೂಲೆ. Special ಕ್ಯಾಬೇಜ್ ಕ್ರಿಸ್ಪಿ ದೋಸೆ ರೆಂಚ ರೆಡಿ ಮಲ್ಪುನೆ ನಿಕ್ಲೆ ಒಟ್ಟುಗೆ ಇನಿ ಶೇರ್ ಮಲ್ಪುವೆ. ಫಸ್ಟ್ಗೆ ನಿಕುಲು ಬುಲಂತೆ ಅರಿನ್ ನಿಕ್ಲೆಗ್ ಏತ್ ಕ್ವಾಂಟಿಟಿ ಬೋಡು ಆತ್, ಏತ್ ಜನ ಉಲ್ಲೆರ್ ಐತ ಲೆಕ್ಕಡ್ ನಿಕುಲು ನೆನೆತ್ ಪಾಡ್ಲೆ. ಐಕ್ ಒಂಜಿ ಆಜಿ ಏಳು ಮುಂಚಿ, ಘಾಟಿ ಮುಂಚಿ ಉಂಡತ, ಅವೆನ್ಲ ಐತೊಟ್ಟಿಗೆ ನೆನೆಸ್ ದೀಲೆ. ನೆನೆಸ್ ದೀಂಡಲ ಆಪುಂಡು, ಇಜ್ಜಿಂಡ ಅಂಚನೆ ಫ್ರೈ ಮಲ್ಪುವೆರತ, ಅವೆನ್ ಎಣ್ಣೆಡ್ ಫ್ರೈ ಮಲ್ತುದು ಪಾಂಡಲ ಆಪುಂಡು, ನಡಪುಂಡು. ನೆಕ್ಸ್ಟ್ ಮೂಲು ಕ್ಯಾಬೇಜನ್ ಕಿನ್ಯ ಕಿನ್ಯ ಕಟ್ ಮಲ್ತುದು, ಇಂಚ ಕಟ್ ಮಲ್ತುದು ದೀವೊನ್ಲೆ. ನೆಟೆ ಮಲ್ತೊನ್ಲೆ. ದಾಯೆಗ್ ಪಂಡ ನಮ ಕತ್ತಿಡ್ ಕಟ್ ಮಲ್ಪರ ಪೋಂಡ ಕ್ಯಾಬೇಜ್ ಮಲ್ಲ ಮಲ್ಲ ತುಂಡು ಆಪುಂಡು. ಅವು ದೋಸೆ ಮಲ್ಪುನಗ ಎಡ್ಡೆ ಆಪುಜಿ. ಐಕೆ ನೆಟ್ ಉಂದು ಮಲ್ತುಂಡ ಎಡ್ಡೆ ಆಪುಂಡು. ಅಂಚಾದ್ ಎಂಕ್ ಐತ ಪುದರ್ ಬರೊಂದಿಜ್ಜಿ ಏನಂದ್. ಸೊ ಐಕೋಸ್ಕರ ಪನೊಂದುಲ್ಲೆ. ಐತಟ್ ಕಿನ್ಯ ಕಿನ್ಯ ಕಟ್ ಮಲ್ತುದು ಪಾಡೊನ್ಲೆ. ಕತ್ತಿಡ್ ಕಟ್ ಮಲ್ಪರ ಪೋಚಿ. ಕತ್ತಿಡ್ ನಿಕ್ಲೆಗ್ ಮಸ್ತ್ ಸ್ಮಾಲ್ ಸ್ಮಾಲ್ ಕಟ್ ಮಲ್ಪರ ಆಪುನಂಡ ಮಾತ್ರ ಕಟ್ ಮಲ್ಪುಲೆ, ಇಜ್ಜಿಂಡ ಇಂದೆನ್ ಯೂಸ್ ಮಲ್ತುದು ಕಟ್ ಮಲ್ತೊನ್ಲೆ. ನೆಕ್ಸ್ಟ್ ಮೂಲು ಫ್ರೆಶ್ ಆದ್ ಅವೆನ್ ಪೂರ ದೆಕ್ಕುದು ಗ್ರೈಂಡ್ ಮಲ್ಪುಲೆ ಮಿಕ್ಸಿಡ್. ಒಂಚೂರು ಉಪ್ಪು ಪಾಡ್ದು, ಒಂಚೂರು ನೀರು ಪಾಡ್ದು, ಲಾಯ್ಕ್ ಮಲ್ತ್ ಗ್ರೈಂಡ್ ಮಲ್ತುದು ಇಂಚ ರೆಡಿ ಆಪುಂಡು ಹಿಟ್ಟು. ಐಕ್ ನಿಕುಲು ಕ್ಯಾಬೇಜ್ ಕಟ್ ಮಲ್ದಿನ ಅಂಚನೆ ನೀರುಳ್ಳಿ ಅವೆನ್ ಸೇರ್ಪಾದ್ ನಿಕುಲು ಲಾಯ್ಕ್ ಮಲ್ತುದು ಒಂಚೂರು ಉಪ್ಪುದ ಕ್ವಾಂಟಿಟಿ ತೂಲೆ. ನಿಕುಲು ದುಂಬೆ ಉಪ್ಪು ಪಾಡ್ದಿತ್ತಿನ ನೆಕ್ಕ್ ಉಪ್ಪು ಪಾಡ್ರ ಪೋಡ್ಚಿ. ಇಜ್ಜಿಂಡ ಅಲ್ಪ ಪಾಡ್ಜಿಂಡ ನೆಟೆಲ ನಿಕುಲು ಉಪ್ಪು ಪಾಡ್ದು ಸೇರ್ಪಾವೊಲಿ. ಲಾಯ್ಕ್ ಮಲ್ತುದು ಮಿಕ್ಸ್ ಮಲ್ತೊನ್ಲೆ. ಯಾನ್ ಒಂಚೂರು ದುಂಬೆ ಹಿಟ್ಟು ಮಲ್ದಿನ ಇತ್ತುಂಡು, ಯಾನ್ ಐಕೆ ಯಾನ್ ಸೇರ್ಪಾಯಿನ, ಐಕೆ ನಿಕ್ಲೆಗ್ ಜಾಸ್ತಿ ಕ್ವಾಂಟಿಟಿ ತೋಜೊಂದುಂಡು. ಸೊ ನಿಕುಲು ಏತ್ ಮುಂಚಿ ಬೋಡು ಆತ್ ಕ್ವಾಂಟಿಟಿ ತೂದು ಮುಂಚಿನ ಪಾಡೊಲ್ಲೆ. ಮಸ್ತ್ ಮುಂಚಿ ಪಾಡ್ರ ಪೋಡ್ಚಿ. ಬೊಕ ಎಂಕಲೆಲ್ಲ ಮಸ್ತ್ ಜನ ಉಲ್ಲೆರ್ ಪಂದ್ ಯಾನ್ ಮಸ್ತ್ ಮುಂಚಿ ಪಾಡ್ದಿನಿ. ಬೊಕ ನಿಗಲ್ಲಡ್ ಕಮ್ಮಿ ಜನ ಉಲ್ಲೆರ್ ಅಂಚ ಪನ್ನಗ ಕಮ್ಮಿಯೇ ಮುಂಚಿ ಪಾಡೊನ್ಲೆ. ಬೊಕ ಜೋಕುಲು ಮಾತ ಇಪ್ಪುನಗ ಜಾಸ್ತಿ ಮುಂಚಿ ಪಾಡ್ರ ಪೋಡ್ಚಿ, ಬಂಜಿ ಪೂರ ಬೊಕ ಪೊತ್ತುಂಡು. ಸೊ ಐಕೋಸ್ಕರ ಉರಿ ಬರ್ರ ಸ್ಟಾರ್ಟ್ ಆಪುಂಡು ಬಂಜಿ ಮಾತ. ಐಕೋಸ್ಕರ ಪನ್ಪುನು ಜಾಸ್ತಿ ಘಾಟಿ ಮುಂಚಿನ ಯೂಸ್ ಮಲ್ಪರ ಬಲ್ಲಿ.
ನಿಕ್ಲೆಗ್ ಏತ್ ಒಂಜಿ ಮೂಜಿ ನಾಲ್ ಪಂಡ ಯಾವು ಕಮ್ಮಿ ಜನ ಇಲ್ಲಡ್ ಇತ್ತುಂಡ, ಜೋಕುಲು ಮಾತ ಇಲ್ಲಡ್ ಇತ್ತುಂಡ. ಸೊ ಅವೆನ್ ಲಾಯ್ಕ್ ಮಲ್ತ್ ಗ್ರೈಂಡ್ ಮಲ್ತುದು ಇಂಚ ದೋಸೆ ಬುಡ್ಲೆ. ದೋಸೆಗ್ ಶೇಪ್ ಬರ್ಪುಜಿ, ಆಂಡಲ ಮಸ್ತ್ ಕ್ರಿಸ್ಪಿ ಆದ್ ಸಖತ್ ಆಪುಂಡು ದೋಸೆ. ಐಕ್ ಒಂಚೂರು ಎಣ್ಣೆ ಪಾಡ್ಲೆ, ಸುತ್ತಡ್ ಎಣ್ಣೆ ಪಾಡ್ದು ಮಸ್ತ್ ಕ್ರಿಸ್ಪಿ ಕ್ರಿಸ್ಪಿ ಆದ್ ನಿಕುಲು ಅವೆನ್ ದೋಸೆ ದೆಪ್ಪೊಡು. ಇಜ್ಜಿಂಡ ಬೇಗನೆ ದೆತ್ತುಂಡ ಐತ ರುಚಿ ಬರ್ಪುಜಿ. ಆಂಡ ಇಲ್ಲಡ್ ಅಜ್ಜಿನಕುಲು ಪೂರ ಇತ್ತುಂಡ ಬೇಗ ದೆತ್ತ್ ಕೊರ್ಲೆ, ಸಾಫ್ಟ್ ಆದಿಪ್ಪುನಗನೆ ದೆತ್ತ್ ಕೊರ್ಲೆ. ಬೆಚ್ಚ ಬೆಚ್ಚ ತಿನ್ಪುನ ಮಸ್ತ್ ಶೋಕ್ ಆಪುಂಡು. ಒರ ಟ್ರೈ ಮಲ್ತುದು ಎಂಕ್ ಪನ್ಲೆ ಕಮೆಂಟ್ ಬಾಕ್ಸ್ ಎಂಚ ಇಪ್ಪುಂಡು ಪಂದ್. ಇಂಚ ದೋಸೆ?
ಸೂಪರ್.
ಶೋಕುಂಡಾ? ಏನ ದೋಸೆ ಅವು?
ದೋಸೆ.
ಏನ ದೋಸೆ?
ದೋಸೆ.
ತಿನ್ನೋದಿಲ್ಲ ದೋಸೆ ಪುದರ್ ಗೊತ್ತಿಜ್ಜೆ.
ಕ್ಯಾರೆಟ್ ದೋಸೆ.
ಹಾಂ.
ದೋಸೆ.
ಕ್ಯಾರೆಟ್ ದೋಸೆ. ಒಂದು ಕ್ಯಾರೆಟ್ ದೋಸೆ ಲೆಕ್ಕ ತೋಜುನ.
ಕ್ಯಾಬೇಜ್ ಉಂಟು.
ಕ್ಯಾಬಿಜ್ ದೋಸೆ. ಎಂಚ?
ಕಲರ್ ಇದ್ದನ.
ಕಲರ್ ಮುಂಚಿ ಪೂರ ಪಾಡ್ದು ಕಡೆದಿನ. ಶೋಕಾತನ ತುಲೆಗಾಯಿ ಪೊಣ್ಣುಲ್ಲ ಪೂರ ಫೋಟೋ ತಗೊಂಡು ಸ್ಟೇಟಸ್ ಎಣ್ಣೆ ಎದುರುಡಿ. ಈನ ಅಂಜ ತೆಲ್ಪುನ ತುಕಿರಿಗೆ ಏತ್ ಮಚ್ಚುಂಡು?
ಜೂನ್ 13.
ಮೂಲೊಂಜಿ ಮಚ್ಚಿ.
ಜಿಲ್ಲೆಯ
ಮತ್ತೆ ಮಂಡೆಡ್ ಹಣೆಟೊಂಜಿ ಮಚ್ಚಿ. ತುಕೆ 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 ಸ್ಟಿಕ್ಕರ್ ಮಾಡೋಡು ನಿಜ. ಸೈಡ್ ಮಚ್ಚಿ ಅವು ಏಪದ ಮಿಚ್ಚವು ಏನ್ ತೂತು ನಿಜ ಅಂದು ತುಕ.
ಅದು ಪೂಜೆ.
ಶೋಣ ಬೊಕ ದಾಯೆ ಪಿದೈ ಬತ್ತ್ ತಿನ್ಪುನ. ಉಂದು ಆ್ಯಕ್ಚುಲಿ ನಮ್ಮನ ಅಮ್ಮನಿಲ್ಲದ ರೆಸಿಪಿ. ಅಮ್ಮ ಅಕ್ಕ ಪೂರ ಮಲ್ತೊಂದಿತ್ತೆರ್. ಬೇಳೆ ಸಾರುಗು ವನಸ್ ಮಲ್ಪುನ ಪೊರ್ತುಗು ಸೈಡ್ ಒಂಜೊಂಜಿ ದೋಸೆ ದೆತ್ತ್ ಕೊರೊಂದಿತ್ತೆರ್. ಆಂಡ ಯಾನ್ ಮೂಲು ಕಾಂಡೆ ಲಕ್ಕುದು ತಿಂಡಿಗ್ ಮಲ್ತೊಂದಿಲ್ಲ. ಸೊ ನೆಕ್ಸ್ಟ್ ಯಾನ್ ಪೋದು ಮೀದ್ ಬತ್ತೆ. ಎಂತು ಶುಕ್ರವಾರ ಅಂಚನೆ ಪೂಜೆ ಆವೊಡು, ಐಕೋಸ್ಕರ ಕಾಂಡೆನೆ ಪೂರ ಬೇಲೆ ಆಯಿ ಬೊಕ ಮೀದ್ ಬತ್ತುದು ನಿಗುಲು ಪನ್ಯ ಒಂಜೊಂಜಿ ರೂಲ್ಸ್ ಯಾನ್ ಫಾಲೋ ಮಲ್ತೊಂದುಲ್ಲೆ. ಪೂಜೆ ಮಲ್ಪುನ ಕೆಲವು ಜನ ಪಂಡರ್ ಮಂಡೆಗ್ ಬೈರಸ್ ಪಾಡ್ದ್ ಪೂಜೆ ಮಲ್ಪರೆಗ್ ಬಲ್ಲಿ ಪಂದ್. ಅಂಚಾದ್ ಯಾನ್ ಮೂಲು ಬೈರಸ್ ದೆತ್ತೊಂದುಲ್ಲೆ. ಪೂರ ಜನ ಕಮೆಂಟ್ ಮಲ್ತಿನ ಮಸ್ತ್ ಖುಷಿ ಆಂಡ್ ಎಂಕ್ ಶುಕ್ರವಾರದ ಲಾಗ್ಸ್ಡ್. ದಾಯೆ ಪಂಡ ಎಂಕ್ ಎನ್ನ ತಪ್ಪು ಏತುಂಡು ಆತ್ ತಿದ್ದೊನ್ರೆ ಸಾಧ್ಯ ಉಂಡು ಈ ಲಾಗಡ್. ಐನಾತ್ ಯಾನ್ ನಿಕುಲು ಪನ್ಲೆಕ ಪೂರ ಫಾಲೋ ಮಲ್ದೆ. ನನಲ ದಾದಾಂಡಲ ಮಿಸ್ಟೇಕ್ ಇತ್ತುಂಡ ಎಂಕ್ ಕಮೆಂಟ್ ಬಾಕ್ಸ್ಡ್ ಪನೊಂದಿಪ್ಪುಲೆ. ಅವಾಡ್ ಬೊಕ್ಕ ದಾದ ಪಂಡ ಮಸ್ತ್ ಖುಷಿ ಆಪುಂಡು ಎಂಕ್ ದಿನೋಲ ಬೇತೆ ಬೇತೆ ತಿಂಡಿ ಮಲ್ಪುನ ಪಂಡ. ಎಂಕ್ ಯಾನ್ ನಿಜವಾದ್ ಪನೊಡು ಪಂಡ ಎಂಕ್ ಮಸ್ತ್ ಐಟಮ್ಸ್ ಇತ್ತುಂಡ ನಲ್ಲ ಎಡ್ಡೆ ಎಡ್ಡೆ ತಿಂಡಿ ಮಲ್ಪುವೆ. ಆಂಡ ಐಟಮ್ಸ್ ಇಪ್ಪಂದಿನ ಕಾರಣಕ್ಕೋಸ್ಕರ ಇತ್ತಿನೈಟೆ ಯಾನ್ ಮಲ್ಪುವೆ. ಎನ್ನಡ ಪೂರ ಐಟಮ್ ಇತ್ತುಂಡ ಖಂಡಿತ ಯಾನ್ ವೆರೈಟಿ ವೆರೈಟಿ ತಿಂಡಿ ಮಲ್ಪುವೆ. ನಿಗಲ್ನೊಟ್ಟುಗುಲ ಯಾನ್ ಶೇರ್ ಮಲ್ಪುವೆ. ಖಂಡಿತ ಆ ದಿನ ಬತ್ತುಂಡ ಮಾತ್ರ ಬುಡ್ಪುಜಿ. ಪೂರ ವ್ಲಾಗ್ಸ್ನ್ಲ ನಿಗಲ್ನೊಟ್ಟು ಯಾನ್ ರೆಸಿಪಿನ್ ಪೂರ ಶೇರ್ ಮಲ್ಪುವೆ. ಅಂಚಾದ್ ಬೊಕ್ಕಲಾತ್ ಜನ ಪಂದಿತ್ತೆರ್ ಎಂಕ್ ಮೀಯೊರ್ದು ದುಂಬು ಫೋಟೋ ಮಾತ ಕ್ಲೀನ್ ಮಲ್ಪೊಡ್ಚಿ, ಕ್ಲೀನ್ ಓಲ ಮಲ್ಪೊಡ್ಚಿ, ಮೀದ್ ಆಯಿ ಬೊಕ್ಕ ಕ್ಲೀನ್ ಮಲ್ಪುಲೆ ಪೂರ ಪಂದಿತ್ತೆರ್. ಸೊ ಐಕೋಸ್ಕರ ಯಾನ್ ಕೆಲವು ಜನ ಇಲ್ಲಡ್ ತೂದಿತ್ತೆ, ಮೀಯೊರ್ದು ದುಂಬು ಪೂರ ರೆಡಿ ಮಲ್ತುದು ಬೊಕ್ಕ ಮೀದ್ ಬತ್ತುದು ಫುಲ್ಲು ಪೂಜೆ ಮಾತ ಮಲ್ಪೆದೆರ್. ಐಕೋಸ್ಕರ ಯಾನ್ ಅವೆನ್ ಫಾಲೋ ಮಲ್ತಿನಿ. ಬಟ್ ಕೆಲವು ಜನ ಪನ್ಯ ಕಮೆಂಟ್ ಓದುದಿತ್ತೆ ಯಾನ್, ಮೀದ್ ಬತ್ತ ಆಯಿ ಬೊಕ್ಕ ಪೂರ ಮಲ್ಪುಲೆ ದೇವೆರ್ನ ಪೂರ ಬೇಲೆ ಅಂದ್ ಪಂಡರ್. ಸೊ ಐಕೋಸ್ಕರ ಈ ಸರಿ ಮೀದ್ ಬತ್ತುದು ಪೂರ ಕ್ಲೀನ್ ಮಲ್ತೊಂದುಲ್ಲೆ. ದೇವೆರ್ನ ಕೋಣೆ ಕ್ಲೀನ್ ಮಲ್ತುದು ಪೂರ ಒಚ್ಚು ದೀದ್, ಫೋಟೋ ಪೂರ ಒಚ್ಚು ದೀದ್, ನೆಕ್ಸ್ಟ್ ಪೂ ಒಂತೆ ಬುಡ್ದಿತ್ತಂಡ ಅಂಚಾದ್ ಪೂ ಕನ್ರ ಪೋದಿತ್ತೆ. ಆ್ಯಕ್ಚುಲಿ ಪನೊಡುಂಡ ಇನಿಯೇ ಕಮ್ಮಿ ಪೂ ಬುಡ್ತುನು, ಏಪಲ ಜಾಸ್ತಿ ಪೂ ಬುಡ್ಪುಂಡು. ಎಂಕ್ ಪೂಜೆದಪಗ ಮಸ್ತ್ ಪೂ ಇತ್ತುಂಡ ಮಸ್ತ್ ಖುಷಿ. ದೇವೆರ್ನ ಫೋಟೋ ಫುಲ್ ಎಂಕ್ ಆವೊಡು, ಅವೇ ಎಂಕ್ ಖುಷಿ. ಆಂಡ ಪೂಜೆದಾನಿಯೇ ಕಮ್ಮಿ ಪೂ ಇಪ್ಪುಂಡು, ಅವೇ ಬೇಜಾರಾಪಿನಿ. ಆಂಡಲ ಚಿಲ್ ಇಪ್ಪಡ್, ಫೋಟೋ ಫುಲ್ ಆಪಿನಾತ್ ಆಂಡಲ ಇತ್ತಂಡ ಬೆಟರ್. ಮಸ್ತ್ ಪೂ ಬುಡ್ಪುಂಡು ಅಂಚಿ ಸೈಡ್ ಪೂರ ಮಸ್ತ್ ಪೂ ಬುಡ್ಪುಂಡು. ಆಂಡ ದೆಪ್ಪರ ಬಂಗ, ಅಂಚಿ ಸೈಡ್ ಪೋಪುನೀರ್, ಅಂಚಿ ಸೈಡ್ ಪೋನಗ ಒಂಚೂರು ತತ್ತುದು ಬೂರ್ಂಡ ತಿರ್ತ್ ಬೂರುವೆ. ಅಂಚಾದ್ ಒಂಚೂರು ಡೇಂಜರ್ ಅಟೆ ಪೋನಗ. ಬೊಕ್ಕ ಇತ್ತೆ ಪೂರ ಪಾಚಿ ಮಾತ ಇಪ್ಪುಂಡತ, ಜಾರುಂಡು. ಅಂಚಾದ್ ಬಂಗ ಬತ್ತುದು ಆಂಡಲ ದೆಪ್ಪುವೆ. ಎಂಕ್ ಪೂ ಪೂರ ಪೂಲ ಬೋಡು ದೀಯೆರೆಗ್. ಗಿಡಟ್ ಓಲ ಇಪ್ಪುನ ಎಂಕ್ ಇಷ್ಟ ಇಜ್ಜಿ, ಫುಲ್ ದೇವೆರ್ನ ಫೋಟೋಟೇ ಇಪ್ಪೊಡಂದು ಎಂಕ್ ಆಸೆ. ಅಂಚಾದ್ ಬಂಗ ಪರ್ದ್ ಎಂಚಾಂಡಲ ಒಂಜಿ ನುರ್ತುದು ಪೋದು ಇಪ್ಪುನ ಪೂನು ಮಾತ ಪಸತ್ತೆ. ಆಂಡಲ ಒಂಜಿ ಪೂ ಗಿಡಟ್ ಬುಡೊಡ್ಗೆ ಅಂಚ ಒಂಜಿ ಪೂ ಗಿಡಟ್ ಬುಡ್ದು ಸೀದಾ ಬತ್ತುದು ನೆಕ್ಸ್ಟ್ ಮೂಲೊಂಜಿ ಕಿನ್ಯ ನೆಕ್ಕ್ ಈನ ಪನ್ಪೆರ್ ಪೂಕ್ ಎಂಕ್ ಗೊತ್ತುಜ್ಜಿ ಪುದರ್ ಎಂಕ್. ಅಂಚಾದ್ ಅವು ಪೂ ಮಂಜೊಲ್ದ ಪೂ. ಐಕ್ ಈನ ಎರೆಗಾಂಡ ಗೊತ್ತಿತ್ತ್ಂಡ, ಎಂಕ್ ಇತ್ತೆ ನೆನಪು ಬರೊಂದಿಜ್ಜಿ, ಎರೆಗಾಂಡ ಗೊತ್ತಿತ್ತ್ಂಡ ಎಂಕ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. ಅವು ಆಯಿ ಬೊಕ್ಕ ಪೂಜೆನ್ ಸ್ಟಾರ್ಟ್ ಮಲ್ತೆ ಇನಿತ ಪೂಜೆನ್. ಸೊ ನಿಗಲ್ ಪನ್ಲೆಕ ಪೂರಲ ಫಾಲೋ ಮಲ್ತುದು. ನೆಕ್ಸ್ಟ್ ಕೂಡ ಪಂದಿತ್ತೆರ್ ಈನ ಪಂಡ ಹೊಸಲ್ ಹೊಸೆಲ್ ಉಂಡತ, ದರಂದದ ಪಿದಯ್ಡ್ ಪೂಜೆ ಮಲ್ಪೊಡ್ಚಿ, ಉಲಯಿಡ್ದ್ ಪೂಜೆ ಮಲ್ಪುಲೆ ಪಂದಿತ್ತೆರ್. ಸೊ ಅಂಚಾದ್ ಈ ಸರಿ ಉಲಯಿಡ್ದ್ ಪೂಜೆ ಮಲ್ತೊಂದುಲ್ಲೆ. ಆ್ಯಕ್ಚುಲಿ ಎಂಕ್ ಗೊತ್ತಿತ್ತಿಜಾಂಡ್ ಪಿದಯ್ಡ್ದ್ ಪೂಜೆ ಮಲ್ಪುವೆರ್ ಯಾನ್ ಎನ್ನಿದಿನಿ. ಯಾನ್ ಆಲ್ಮೋಸ್ಟ್ ಮಸ್ತ್ ಯೂಟ್ಯೂಬರ್ಸ್ ನಕಲ್ನ ವ್ಲಾಗ್ಸ್ ತೂದಿತ್ತೆ, ಐಟ್ ಮಾತೆರ್ಲ ಪಿದಯ್ಡ್ದೆ ಪೂಜೆ ಮಲ್ತೊಂದಿತ್ತೆರ್. ಅಂಚಾದ್ ಯಾನ್ ಪಿದಯ್ಡ್ದೆ ಪೂಜೆ ಮಲ್ಪುನ ದಾನ್ನ ಪಂದ್ ಯಾನ್ ಎನ್ನಿದಿನಿ. ಎಂಕ್ ನೆತ್ತ ಬಗ್ಗೆ ಜಾಸ್ತಿ ದಾಲ ಗೊತ್ತಿಜ್ಜತ, ಈ ಪೂಜೆದ ವಿಷಯದ ಬಗ್ಗೆ ದಾಲ ಎಂಕ್ ಗೊತ್ತಿಜ್ಜಿ. ಆಂಡ ನಿಕುಲು ಪನ್ಲಕ ಎನ್ನ ವ್ಲಾಗ್ಸ್ ಮಸ್ತ್ ಜನ ಮಲ್ಲಕುಲು ತೂಪೆರ್. ಸೊ ನಿಕುಲು ಪನ್ಲಕ ಯಾನ್ ಫಾಲೋ ಮಲ್ತೆ ಈ ಸರಿ. ನಲ್ಲ ದಾದಾಂಡಲ ಮಿಸ್ಟೇಕ್ ಇತ್ತಂಡ ಎಂಕ್ ಕಮೆಂಟ್ ಬಾಕ್ಸ್ ಪನ್ಲೆ. ನೆಕ್ಸ್ಟ್ ನೆಕ್ಸ್ಟ್ ಶುಕ್ರವಾರ ಪೋನಗ ಯಾನ್ ಅವೇನು ತಿದ್ದೊಂದು ಪೋಪೆ, ಮಸ್ತ್ ಖುಷಿ ಆಪುಂಡು. ಆಂಡ ಬೊರ್ಚಾಂದ ಕಮೆಂಟ್ಸ್ ಪಾಡ್ನೈರ್ದ್ ಎಂಕ್ ಒಂಚೂರು ಎಡ್ಡೆ ಇನ್ಫಾರ್ಮೇಷನ್ ಕೊರ್ಂಡ ಎಂಕಲ ಖುಷಿ ಆಪುಂಡು. ಅಂಚನೆ ಅವೆನ್ಲ ಯಾನ್ ಫಾಲೋ ಮಲ್ತೊಂದು ಪೋಪೆ. ಅವೆನ್ ಬುಡ್ದು ಬೇತೆ ಬೇತೆ ಏನೇನ ಕಮೆಂಟ್ ಪಾಂಡಲ ನಮಕ್ಲ ಬೇಜಾರಾಪುಂಡು. ಸೊ ಗುಡ್ ಇನ್ಫಾರ್ಮೇಷನ್ ಕೊರ್ಪುನ ಕಮೆಂಟನ್ನು ಯಾನ್ ಏಪಲ ನಿರಾಕರಿಸುಜಿ, ಅವೆನ್ ಯಾನ್ ಎಡ್ಡೆಗೆ ಗೆಸೊನ್ಬೆ. ಅಂಚಾದ್ ಖುಷಿ ಆಂಡ್ ಎಂಕ್ ಆ ಶುಕ್ರವಾರದ ಲಾಗ್ಸ್ ತೂದು. ಮಸ್ತ್ ಜನ ಕಮೆಂಟ್ ಮಲ್ತಿತ್ತೆರ್, ಇಂಚ ಮಲ್ಪೊಡ್ಚಿ ಅಂಚ ಮಲ್ಪುಲೆ, ಅಂಚ ಮಲ್ಪೊಡ್ಚಿ ಇಂಚ ಮಲ್ಪುಲೆ ಪಂದ್. ಸೊ ಅವು ಮಾತ ಎಂಕ್ಲೆಗ್ ಪಾಸಿಟಿವ್. ಅಂಚನೆ ನಮನ ಪೂರ ಬೇಲೆ ಇತ್ತಿನ ಪೂರ ಅವೆನ್ ಸರಿ ಮಲ್ಪರ ಆಪುಂಡು. ಸೊ ನೆಕ್ಸ್ಟ್ ಮೂಲು ಎನ್ನ ಗಣಪತಿ ಇತ್ತುಂಡು. ಆ್ಯಕ್ಚುಲಿ ಎಂಕ್ ಗೊತ್ತಿಜ್ಜಿಜಾಂಡ್ ಗಣಪತಿಗೆ ಏಪಲ ಇಂಚಿತ್ತಿನ ವಿಗ್ರಹಗ್ ಪೂ ದೀಯರ ಬಲ್ಲಿಗೆ. ಪೂ ದೀಂಡ ದಾದ ಆಪುಂಡುಗೆ ಪಂಡ ದಿನನಿತ್ಯ ದೀವೊಡುಗೆ, ದಿನನಿತ್ಯ ದೀದ್ ದಿನನಿತ್ಯ ಪೂಜೆ ಮಲ್ಪೊಡಾಪುಂಡುಗೆ, ಬೊಕ್ಕ ಗೂವೆಲ್ ಪಾಡೊಡಾಪುಂಡುಗೆ. ಸೊ ಎನ್ನ ಮಾಮಿ ಪಂಡೆರ್. ಅಂಚಾದ್ ಎಂಕ್ ಗೊತ್ತಿಜ್ಜಾಂಡ್, ದುಂಬೆ ಪೂ ದೀದಿತ್ತೆ. ನೆಕ್ಸ್ಟ್ ಎಂಕ್ ಬಯ್ಯ ಬತ್ತುಂಡು ಮಾಮಿ ಪಂಡೆರ್ ಅಂಚ ಪೂರ ಪೂ ದೀವೊಡ್ಚಿ, ದೀಂಡ ಡೈಲಿ ಪೂಜೆ ಮಲ್ಪೊಡಾಪುಂಡು, ಡೈಲಿ ದೀವೊಡಾಪುಂಡು, ಬೊಕ್ಕ ಗುವೆಲ್ಗ್ ಪಾಡೊಡಾಪುಂಡು ಪಂಡೆರ್. ಸೊ ಅಂಚಾದ್ ಎನ್ನ ಫ್ರೆಂಡ್ ಕೊರ್ನಿ ಅವು ಯಾಂಕ್ ಬೋಡು ಪಂದ್ ಯಾನ್ ದೇವೆರೆಡ ಕ್ಷಮೆ ಯಾಚಿಸುದು ಎನ್ನನೆ ಗಣಪತ. ಅಂಚಾದ್ ಎನ್ನ ಗಣಪಡ ಎನ್ನನೆ ಬಾಯ್ ಫ್ರೆಂಡ್, ಯಾನ್ ದುಂಬುಡು ಬೊಕ್ಕಲ ಎನ್ನ ಫ್ರೆಂಡ್ ಪನ್ಪುನ ಎನ್ನ ಬಾಯ್ ಫ್ರೆಂಡ್ ಪಂಡ ಏರ್ ಪಂಡ ಗಣಪತಿ ಪಂದ್. ಸೊ ಅಂಚಾದ್ ಎನ್ನನೆ ಬಾಯ್ ಫ್ರೆಂಡ್ಗ್ ಕ್ಷಮೆ ಕೇಂದ್ ನನ ಬೊಕ ಇಂಚ ಮಲ್ಪುಜಿ ಈರ್ ಬೋಡು ಎಂಕ್ ಪಂದ್ ದೀದ್ ನೆಕ್ಸ್ಟ್ ಯಾನ್ ಮೂಲು ನುಪ್ಪುಗು ದೀವೊಂದುಲ್ಲೆ. ನುಪ್ಪುಗು ದೀದ್ ಆ್ಯಕ್ಚುಲಿ ಶುಕ್ರವಾರ ಅತ, ಶುಕ್ರವಾರ ಗುರುವಾರ ದಾದ ಪಂಡ ನಾನ್ ವೆಜ್ ಮಂತಿತ್ತ ಚಿಕನ್ದ. ಅವು ದಾದ ಪಂಡ ನಿಕ್ಲೆಗ್ ಆಲ್ರೆಡಿ ಯಾನ್ ಶೇರ್ ಮಲ್ತಿತ್ತೆ ಚಿಕನ್ ಕಂದಿತ್ತೆರ್ ಪಂದ್, ಐತ ಗ್ರೇವಿ ಮಲ್ತಿತ್ತೆರ್, ಅವು ಒರಿದಿತ್ತುಂಡು. ಅಂಚಾದ್ ಯಾನ್ ಶುಕ್ರವಾರ ತಿನ್ಪುಜಿ, ಐಕೋಸ್ಕರ ಮೂಲು ಸಪ್ರೇಟ್ ಆದ್ ಎಂಕೋಸ್ಕರ ಯಾನ್ ಬೇಳೆ ಸಾರು ಮಲ್ತೊಂದುಲ್ಲೆ. ಬೇಳೆ ಸಾರು ಮಲ್ತ್‌ದ್ ಕೊದಿಪಾರ ದೀದಿತ್ತೆ. ಸೊ ಬೇಳೆ ಸಾರು ರೆಡಿ ಆಂಡ್. ಅಕಲೆಗ್ ಕೋಡೆದ ಕೋರಿದ ಸುಕ್ಕ ಇತ್ತಂಡ ಅಂಚನೆ ಬೇಳೆ ಸಾರು ರೆಡಿ ಮಲ್ತೆ. ಫೈನಲಿ ಬೇಳೆ ಸಾರು ಆಂಡ್, ಮಸ್ತ್ ಶೋಕಿತ್ತುಂಡು. ದಾಲ್ ರೆಸಿಪಿ ಮಾತೆರೆಗ್ಲ ಗೊತ್ತುಂಡತ ಎಂಚ ಮಲ್ಪುನಂದು ಶೇರ್ ಮಲ್ಪೊಡ ಬೊರ್ಚಾತ ಬೋಡಿತ್ತನೆ ಎಂಕ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ, ಪ್ಲೀಸ್ ಶೇರ್ ಮಲ್ಪುವೆ. ಐಡ್ ಬೊಕ್ಕ ಬಿರಿಯಾನಿದ ರೆಸಿಪಿ ಮಸ್ತ್ ಜನ ಕೇನೊಂದಿತ್ತೆರ್, ಮಲ್ಪುಗ ಪುರ್ಸೊತ್ತು ಇಪ್ಪುನಗ ಮಲ್ಪುವೆ ಖಂಡಿತ. ಸೊ ಬಿರಿಯಾನಿ ರೆಸಿಪಿ ಅವುಲ ಟೈಮ್ ಬರೋಡು ಬಿರಿಯಾನಿ ರೆಸಿಪಿ ಮಲ್ಪರೆ. ಸೊ ಅಂಚಾದ್ ಮಾತೆರ್ಲ ಇಪ್ಪುನಗ ಯಾನ್ ಬಿರಿಯಾನಿ ರೆಸಿಪಿ ಮಲ್ಪುನು. ಮೇರ್ ಎಲ್ಲೆ ಎಲ್ಲೆಂಜಿ ಪೂರ ಟ್ರಿಪ್ ಪೋಪುನಕುಲು, ಸೊ ಅಂಚಾದ್ ಆರ್ ಇಜ್ಜೆರ್. ಬೊಕ್ಕ ಬಯ್ಯದ ಪೊರ್ತುಗು ಯಾನ್ ಕೂಡ ಕ್ಯಾಬೇಜ್ ದೋಸೆಗೆ ಒಂತೆ ಒರಿದಿತ್ತುಂಡು ಹಿಟ್ಟು ಮಾತ ಮಾತೆರೆಗ್ಲ ದೆತ್ತ್ ಕೊರಿಯ, ಮಾತೆರ್ಲ ಮಸ್ತ್ ಖುಷಿಟ್ ತಿಂದೆರ್ ಕೂಡ ಬಯ್ಯ ಪೊರ್ತುಗು. ಆ ಹಿಟ್ಟು ಹಾಳು ಮಲ್ಪುನ ಹಿಡ್ದು ಕೂಡ ದೋಸೆ ಮಲ್ತ್ ಕೊರ್ಂಡ ಮಸ್ತ್ ತಿನ್ಪೆರತ. ಅಂಚನೆ ಕಾಂಡೆ ಕೆಲವು ಜನಕ್ ತಿನ್ರೆ ಆದಿಪ್ಪುಜಿ ಬೇಲೆ ಪೋಪಿನ ಪೊರ್ತುಗು. ಅಂಚಾದ್ ಬಯ್ಯ ಬನ್ನಗ ಎಡ್ಡೆ ಎಡ್ಡೆ ಬೆಚ್ಚ ಬೆಚ್ಚ ದೋಸೆ ದೆತ್ತ್ ಕೊರ್ಂಡ ತಿನ್ಪೆರ್. ಅಂಚಾದ್ ಕೂಡ ದಿಕ್ಕೆಲ್ ಸೂ ಮಲ್ತ್‌ದ್ ಬಯ್ಯದ ಪೊರ್ತು ಮಾತೆರೆಗ್ಲ ದೋಸೆ ದೆತ್ತ್ ಕೊರ್ದು ಯಾನ್ಲ ಮೂಲು ರಡ್ಡ್ ದೋಸೆ ದೆತ್ತ್ ಕೊರೊಂದಿತ್ತೆ. ನೆಕ್ಸ್ಟ್ ಮೂಲು ದಾದ ಪಂಡ ಕೋಡೆದ ಫ್ಲೈಟ್‌ದ ದುರಂತ ಆದಿತ್ತುಂಡತ, ಅವೆನ್ ತೂದು ಮಸ್ತ್ ಬೇಜಾರಾಂಡ್, ಮಸ್ತ್ ಬೇಜಾರು ಪಂಡ ಮಸ್ತ್ ಬೇಜಾರಾಂಡ್. ಅಂಚ ಅವರ ಬಲ್ಲಿತ್ತುಂಡು ಪಂದ್. ಸೊ ದಾದಲ ಮಲ್ಪರೆ ಆಪುಜಿ, ಅಕ್ಲೆಗ್ ಓಂ ಶಾಂತಿ ಪನೊಡಾತೆ, ಅಕ್ಲ್ನ ಆತ್ಮಗ್ ಶಾಂತಿ ತಿಕ್ಕಡ್. ಸೊ ಈ ವ್ಲಾಗ್ ಯಾನ್ ಇಡೇ ಎಂಡ್ ಮಲ್ತೊಂದುಲ್ಲೆ. ಇಷ್ಟ ಆದಿತ್ತುಂಡ ಕಮೆಂಟ್ ಬಾಕ್ಸ್ಡ್ ಕಮೆಂಟ್ ಮಲ್ಪುಲೆ. ನಾಯ್ದ ಮಸ್ತ್ ಜನ ಕಿನ್ನಿ ಕೇನೊಂದುಲ್ಲೆರ್, ರಡ್ಡ್ ಜನ ಆಲ್ರೆಡಿ ಬುಕ್ ಆತುಂಡು. ಸೊ ನನ ಎರೆಗಾಂಡಲ ಬೋಡಿತ್ತುಂಡ ಕಮೆಂಟ್ ಬಾಕ್ಸ್ಡ್ ಕಮೆಂಟ್ ಮಲ್ಪುಲೆ. ಸೊ ಈ ವ್ಲಾಗ್ ಯಾನ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಇಷ್ಟ ಆದಿತ್ತುಂಡ like, comment, share and subscribe ಮಲ್ಪುಲೆ. ಏರ್ ಎನ್ನ ಚಾನಲ್ಗ್ ನನ್ಲ ಸಬ್ಸ್ಕ್ರೈಬ್ ಆತಿಜಾರ್ ಪ್ಲೀಸ್ ಸಬ್ಸ್ಕ್ರೈಬ್ ಆಲೆ. ಸೊ ಎರೆಗಾಂಡ ಬೋಡಿತ್ತುಂಡ ಕಿನ್ನಿಲು ಮಸ್ತ್ ಪೊರ್ಲು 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 ಪಂಡ ಮಸ್ತ್ ಪೊರ್ಲುಲ್ಲ. ಸೊ ಬೋಡಿತ್ತುಂಡ DM ಮಲ್ಪುಲೆ, ಓಕೆನಾ? Thank you so much, bye bye. Next vlog ತಿಕ್ಕುವೆ.
Yeah.